ಶಕ್ತಿಯಲ್ಲಿಯೂ ಉದಾತ್ತತೆಯಲ್ಲಿಯೂ ನಾನು ಅರ್ಜುನನಿಗಿಂತ ಮೇಲು. ಗಾಂಡೀವಕ್ಕಿಂತ ಉತ್ತಮವಾದ ಭಾರ್ಗವನಿಂದ ಕೊಡಲ್ಪಟ್ಟ ವಿಜಯವೆಂಬ ಧನುಸ್ಸು ನನ್ನಲ್ಲಿದೆ. ಇದನ್ನು ವಿಶ್ವಕರ್ಮನು ಇಂದ್ರನಿಗಾಗಿ ತಯಾರಿಸಿದನು. ಇಂದ್ರನು ಭಾರ್ಗವನಿಗೆ ಕೊಟ್ಟನು. ನಾಳೆ ನಾನು ಅರ್ಜುನನನ್ನು ಕೊಂದು ಲೋಕವನ್ನೇ ನಿನ್ನ ಪಥದಲ್ಲಿರಿಸುತ್ತೇನೆ. ಆ ಮೂಲಕ ನಾನು ನೋಡಿದ ಅತ್ಯುತ್ತಮ ಸಾಮ್ರಾಟ ಪ್ರೇಮವನ್ನು ಅಭಿನಂದಿಸುತ್ತೇನೆ. ಈಗ ಅರ್ಜುನ ನನಗಿಂತ ಹೇಗೆ ಮೇಲೆಂಬುದನ್ನು ಹೇಳುತ್ತೇನೆ, ಕೇಳು. ಅವನ ಗಾಂಡೀವ ದೈವದತ್ತವಾದದ್ದು, ಬತ್ತಳಿಕೆ ಅಕ್ಷಯವಾದದ್ದು, ರಥ ಕುದುರೆಗಳು ದೈವಿಕವಾದವುಗಳು, ಅವನ ಧ್ವಜಗಳು ಸಾಕ್ಷಾತ್ ಹನುಮಂತನೇ ನೆಲೆಸಿರುವುದು, ಜಗದ್ರಕ್ಷಕನಾದ ಸಾಕ್ಷಾತ್ ಶ್ರೀಕೃಷ್ಣನೇ ಅವನ ಕುದುರೆಗಳ ನಿಯಂತ್ರಕನಾಗಿರುವರು. ಈ ಮೂರು ಸಂಗತಿಗಳು ಅವನನ್ನು ಉತ್ತಮನನ್ನಾಗಿಸುವುದು. ನಾನು ಅವನಿಗಿಂತ ಶೌರ್ಯದಲ್ಲಿ ಮೇಲಾಗಿದ್ದರೂ ನನಗೊಬ್ಬ ಉತ್ತಮ ಸಾರಥಿಯಿಲ್ಲ. ಶಲ್ಯನು ನನ್ನ ಸಾರಥಿಯಾದರೆ ನಾನು ಗೆಲ್ಲುವುದು ಖಂಡಿತ. ಶಲ್ಯನು ಕೃಷ್ಣನಂತೆ ಮಹಾತ್ಮನು, ಕೃಷ್ಣನಿಗಿಂತ ಮಿಗಿಲೆಂದೇ ಹೇಳಬಹುದು. ಯುದ್ಧದಲ್ಲಿ ನನ್ನನ್ನು ಹೇಗೋ ಹಾಗೆ ಸಾರಥ್ಯದಲ್ಲಿ ಶಲ್ಯನನ್ನು ಮೀರಿಸಿದವರಿಲ್ಲ. ಶಲ್ಯನನ್ನು ಒಪ್ಪಿಸುವುದು ನಿನಗೆ ಬಿಟ್ಟಿದ್ದು, ಅದು ಸುಲಭವೇನಲ್ಲ. ನೀನು ಮನಸ್ಸು ಮಾಡಿದರೆ ಯಾರಿಂದ ಏನು ಬೇಕಾದರೂ ಮಾಡಿಸಬಲ್ಲೆ. ಆ ಸಾಮರ್ಥ್ಯ ನಿನಗೆ ದೈವದತ್ತವಾದದ್ದು ದುರ್ಯೋಧನ ಎಂದನು. ಹಾಗೆ ರಾಧೇಯನು ಸುಂದರವಾಗಿ ನಕ್ಕನು. ಅವನ ನಗೆಯಲ್ಲಿ ಸುಂದರವಾದ ದಿವ್ಯತೆ ರಾರಾಜಿಸುತ್ತಿತ್ತು. ದುರ್ಯೋಧನನು ಅವನನ್ನು ಪ್ರೀತಿಯಿಂದ ಆಲಿಂಗಿಸಿಕೊಂಡನು. ಅದೇ ಅವರು ಒಟ್ಟಿಗೆ ಕಳೆಯುವ ರಾತ್ರಿಯಾಗಿತ್ತು. ಆದರೆ ರಾಜನಿಗದು ಗೊತ್ತಿರಲಿಲ್ಲ. ರಾಧೇಯನಿಗೆ ನಾಳೆ ತನ್ನ ಅವಸಾನವೆಂಬುದು ತಿಳಿದಿತ್ತು. ಅದಕ್ಕೆ ಸಿದ್ಧನಾಗಿಯೇ ಇದ್ದನು. ದುರ್ಯೋಧನನು, ನಾನು ಶಲ್ಯನನ್ನು ಒಪ್ಪಿಸುತ್ತೇನೆ ರಾಧೇಯ, ಅವನು ನನ್ನ ಮಾತನ್ನು ತೆಗೆದುಹಾಕುವವನಲ್ಲ. ಹೋಗು, ಶಾಂತಿಯಿಂದ ಮಲಗು, ನಾಳೆಯ ಯುದ್ಧ ನಿನ್ನ ಮುಂದಿದೆ ಅಂತ ಹೇಳಿದಾಗ ರಾಧೇಯ ಅಲ್ಲಿಂದ ಹೊರಟನು. ಆದರೆ ಅವನ ಹೃದಯ ಅಲ್ಲಿಯೇ ಇತ್ತು. ಹಾಗೆ ಹೋಗುವಾಗ ಡೇರೆಯ ದ್ವಾರದಲ್ಲಿ ನಿಂತು ಒಮ್ಮೆ ಹಿಂದೆ ತಿರುಗಿ ನೋಡಿದನು. ದುರ್ಯೋಧನನು ತನ್ನ ಪ್ರೀತಿಯ ರಾಧೇಯ ಹೋಗುವುದನ್ನೇ ನೋಡುತ್ತಿದ್ದನು. ರಾಧೇಯನ ಮನಸ್ಸು ತಾಳಲಾರದೆ ಕಣ್ಣಲ್ಲಿ ನೀರು ತುಂಬಿ ಪುನಃ ಓಡಿ ಬಂದು ಗೆಳೆಯನನ್ನು ಆಲಿಂಗಿಸಿಕೊಂಡನು. ಅವನ ಪ್ರೇಮ ದುರ್ಯೋಧನನ ಮನಸ್ಸನ್ನು ಕಲುಕಿತು. ಇಬ್ಬರೂ ಕಣ್ಣೀರಿಟ್ಟರು. ನಂತರ ಬೇರೆಯಾದರು. ಅದು ಸಂತೋಷದ ಕಣ್ಣೀರೋ ದುಃಖದ ಕಣ್ಣೀರೋ ಹೇಳುವವರಾರು?
ಇದರ ನಂತರದ ಕರ್ಣ ಪರ್ವದ ಕಥೆಯನ್ನು ಈಗಾಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಾಗಿದ್ದು, ಅದನ್ನು ಪ್ಲೇಲಿಸ್ಟ್ನಲ್ಲಿ ಕರ್ಣ ಫೋಲ್ಡರಲ್ಲಿ ನೋಡಬಹುದು. ಕರ್ಣ ಪರ್ವದ ನಂತರದ ಕತೆ ದುರ್ಯೋಧನನ ಅಂತ್ಯದವರೆಗೆ ಪ್ಲೇಲಿಸ್ಟ್ನಲ್ಲಿ ಶಲ್ಯ ಫೋಲ್ಡರ್ನಲ್ಲಿ ನೋಡಬಹುದಾಗಿದೆ. ದುರ್ಯೋಧನನ ಅವಸಾನದ ನಂತರದ ಕಥೆಯನ್ನು ನಾಳೆಯಿಂದ ವಿಡಿಯೋ ಮಾಡಿ ನೀಡುತ್ತೇನೆ. ಇದು ಮುಂದುವರಿಯುತ್ತದೆ.